ಎರಡನೇ ಮಹಾಯುದ್ಧದ ಸಂದರ್ಭದಲ್ಲಿ ಆ ಯುದ್ಧಕ್ಕೆ ಸಂಬಂಧಪಡದ ದಾಳಿಯೊಂದು 1945ರಲ್ಲಿ ದಾಖಲಾಗಿದೆ. ಅದು ಶತ್ರು ರಾಷ್ಟ್ರಗಳಿಂದ ನಡೆದ ದಾಳಿಯಲ್ಲ, ಆದರೆ ಶತ್ರುಗಳಂತೆ ವರ್ತಿಸಿದ ಸಮುದ್ರ ಜೀವಿಗಳಿಂದ ಇತಿಹಾಸದಲ್ಲಿ ಅತ್ಯಂತ ಭೀಕರವಾದ ದಾಳಿ. ಈ ದಾಳಿ ಹೇಗಾಯಿತು? ಈ ದಾಳಿಗೆ ಬಲಿಯಾಗಿದ್ದು ಯಾರು? ಇವೆಲ್ಲ ವಿಷಯಗಳನ್ನು ಈಗ ತಿಳಿಯೋಣ. ಯುದ್ಧಗಳು ಮಾನವ ಸಾಧಿಸಿದ ಅಭಿವೃದ್ಧಿಯನ್ನು ಅನೇಕ ವರ್ಷಗಳ ಕಾಲ ಹಿಂದಕ್ಕೆ ಒಯ್ಯುತ್ತವೆ. ಯುದ್ಧದಿಂದ ಎರಡೂ ಕಡೆಯವರಿಗೆ ಹಾನಿಯಾಗುವುದರಿಂದ ಸಾಧನೆ ಬರೀ ಶೂನ್ಯ. ಹಿಂದಿನ ಎರಡು ಮಹಾಯುದ್ಧಗಳು ಮಾನವ ಕುಲದ ವಿನಾಶಕ್ಕೆ ಜ್ವಲಂತ ಸಾಕ್ಷಿಯಾಗಿ ನಿಂತಿವೆ. ಎರಡನೇ ಮಹಾಯುದ್ಧವು ಇತಿಹಾಸದಲ್ಲಿ ಅತ್ಯಂತ ಭೀಕರ ವಿನಾಶಕಾರಿ ಯುದ್ಧವೆಂದೇ ಪರಿಗಣಿತವಾಗಿದೆ. 1939ರಲ್ಲಿ ಜರ್ಮನಿ ಪೋಲೆಂಡ್ ದೇಶ ಮೇಲೆ ದಾಳಿ ಮಾಡಿತು. ಆಗಿನಿಂದ ಶುರುವಾದ ಯುದ್ಧವು ತೀವ್ರ ಸ್ವರೂಪ ಪಡೆದುಕೊಂಡು ಮಹಾಯುದ್ಧವಾಗಿ ಪರಿವರ್ತನೆಯಾಯಿತು. ಬ್ರಿಟನ್, ಅಮೆರಿಕ, ಫ್ರಾನ್ಸ್, ರಷ್ಯಾ ಒಂದು ಗುಂಪಿನಲ್ಲಿದ್ದರೆ ಅವುಗಳ ವಿರುದ್ಧ ಇನ್ನೊಂದು ಗುಂಪಿನಲ್ಲಿ ಜರ್ಮನಿ, ಇಟಲಿ ಮತ್ತು ಜಪಾನ್ ಇದ್ದವು. ಈ ಯುದ್ಧದಲ್ಲಿ ಜಗತ್ತಿನಾದ್ಯಂತ 7 ಕೋಟಿಗೂ ಹೆಚ್ಚು ಜನರು ಹತರಾದರು. ಇವರೆಲ್ಲ ಬಾಂಬ್ ದಾಳಿಗಳು, ಕ್ಷಿಪಣಿ ದಾಳಿಗಳು, ಗುಂಡಿನ ದಾಳಿಗಳಿಂದ, ಹಸಿವಿನಿಂದ ಮೃತಪಟ್ಟ ನತದೃಷ್ಟರು. ಯುದ್ಧದಿಂದ ಲಕ್ಷಾಂತರ ಜನರು ನಿರಾಶ್ರಿತರಾದರು. ಆದರೆ ಎರಡನೇ ಮಹಾಯುದ್ಧಕ್ಕೆ ಸಂಬಂಧಪಟ್ಟ ದಾಳಿಯೊಂದು 1945ರಲ್ಲಿ ದಾಖಲಾಯಿತು. ಈ ದಾಳಿಯಲ್ಲಿ 150ಕ್ಕೂ ಹೆಚ್ಚು ಅಮೆರಿಕದ ಯೋಧರು ಬಲಿಯಾದರು. 1945 ಜುಲೈ 26ರಂದು ಅಮೆರಿಕದ ಇಂಡಿಯಾನಾಪೊಲಿಸ್ ನೌಕೆ ಟಿನಿಯಾನ್ ಎಂಬ ಪುಟ್ಟ ದ್ವೀಪದಲ್ಲಿ ಲಂಗರು ಹಾಕಿತ್ತು. ಅಮೆರಿಕದ ಮಸಾಚುಸೆಟ್ಸ್ ನಿವಾಸಿ ಹಾರ್ಲನ್ ಟ್ಯೂಬಲ್ ಇಂಡಿಯಾನಾಪೊಲಿಸ್ ನೌಕೆಯ ಬಂದೂಕುಗಳು, ಮದ್ದುಗುಂಡುಗಳನ್ನು ನಿರ್ವಹಿಸುವ ಗನ್ನರ್ ಅಧಿಕಾರಿಯಾಗಿದ್ದ. ಡೆಕ್ನ ಅಧಿಕಾರಿಯಾಗಿದ್ದ ಟ್ಯೂಬಲ್ಗೆ ಕೂಡ ವಿಶ್ವದ ಪ್ರಥಮ ಅಣುಬಾಂಬ್ ತಯಾರಿಕೆಗೆ ಬೇಕಾದ ಸಾಮಗ್ರಿಗಳನ್ನು ಟಿನಿಯಾನ್ ದ್ವೀಪದಲ್ಲಿದ್ದ ವಿಜ್ಞಾನಿಗಳಿಗೆ ತಮ್ಮ ನೌಕೆ ಸಾಗಿಸುತ್ತಾ ಇತ್ತೆಂಬ ಅರಿವು ಕೂಡ ಇರಲಿಲ್ಲ. ಅದೊಂದು ರಹಸ್ಯ ಕಾರ್ಯಾಚರಣೆಯಾಗಿತ್ತು. ಈ ಬಿಡಿಭಾಗಗಳಿಂದ ತಯಾರಿಸಿದ ಲಿಟಲ್ ಬಾಯ್ ಎಂಬ ಅಣುಬಾಂಬನ್ನು ಜಪಾನ್ ನಗರ ಹಿರೋಶಿಮಾದ ಮೇಲೆ ಸ್ಫೋಟಿಸಿ ಲಕ್ಷಾಂತರ ಜನರ ಸಾವು ನೋವು ಸಂಭವಿಸಿದ್ದು ಇತಿಹಾಸ ಪುಟಗಳಲ್ಲಿ ಇಂದಿಗೂ ಕರಾಳ ನೆನಪಾಗಿ ಉಳಿದಿದೆ. 1945 ಜುಲೈ 19ರಂದು ಇಂಡಿ ನೌಕೆ ಫಿಲಿಪ್ಪೀನ್ಸ್ ಕಡೆಗೆ ಗಂಟೆಗೆ 17 ಮೈಲು ವೇಗದಲ್ಲಿ ಪ್ರಯಾಣ ಬೆಳೆಸಿತ್ತು. ಜುಲೈ 30ರಂದು ಮಧ್ಯರಾತ್ರಿ ಸುಮಾರಿಗೆ ಜಪಾನಿನ ಸಬ್ಮೆರಿನ್ ನೌಕೆ ಹತ್ತಿರದಲ್ಲೇ ಇರುವ ಇಂಡಿಯಾನಾಪೊಲಿಸ್ ನೌಕೆಯ ಸುಳಿವು ಪತ್ತೆ ಮಾಡಿತು. ಸಬ್ಮೆರಿನ್ ಸಿಬ್ಬಂದಿ ತಮ್ಮ ಶತ್ರುರಾಷ್ಟ್ರ ನೌಕೆಯ ಚಲನವಲನ ಮೇಲೆ ನಿಗಾ ಇರಿಸಿದ್ದರು.
ಮಧ್ಯರಾತ್ರಿಯ ಸಮಯ. ಇಂಡಿಯಾನಾಪೊಲಿಸ್ ನೌಕೆಯ ಸಿಬ್ಬಂದಿಗೆ ಇದಾವ ಪರಿವೆ ಇಲ್ಲದೆ ನಿಶ್ಚಿಂತೆಯಿಂದ ಸಾಗಿದ್ದರು. ದೂರದಲ್ಲಿ ಶತ್ರುಗಳು ತಮ್ಮ ನೌಕೆಯ ಮೇಲೆ ದಾಳಿಗೆ ಹೊಂಚುಹಾಕುತ್ತಿರುವ ಕಲ್ಪನೆಯೇ ಅವರಿಗೆ ಇರಲಿಲ್ಲ. ಯಾವುದು ಆಗಬಾರದಿತ್ತೋ ಅದು ಜರುಗಿ ಹೋಯಿತು. ಸಬ್ಮೆರಿನ್ ನೌಕೆಯಿಂದ ತೂರಿ ಬಂದ ಎರಡು ಟಾರ್ಪಿಡೋಗಳ ಪೈಕಿ ಒಂದು ಇಂಡಿಯಾನಾಪೊಲಿಸ್ ನೌಕೆಯ ಮುಂಭಾಗವನ್ನು ಪುಡಿ ಮಾಡಿತು. ಇನ್ನೊಂದು ಮಧ್ಯಭಾಗಕ್ಕೆ ಬಡಿಯಿತು. ಸ್ಫೋಟದ ರಭಸಕ್ಕೆ ನೌಕೆ ಅಕ್ಷರಶಃ ಇಬ್ಬಾಗವಾಯಿತು. ನಾವಿಕರು ಮತ್ತು ನೌಕಾಯೋಧರಿಂದ ಕೂಡಿದ 1196 ಸಿಬ್ಬಂದಿ ನೌಕೆಯಲ್ಲಿದ್ದರು. ದಿಢೀರ್ ಸಂಭವಿಸಿದ ಅನಾಹುತದಿಂದ ನೌಕೆಯಲ್ಲಿದ್ದ ಸಿಬ್ಬಂದಿಗೆ ಆಘಾತವಾಗಿತ್ತು. ಮುಂದೇನು ಮಾಡಬೇಕೆಂದು ದಿಕ್ಕೇ ಅವರಿಗೆ ತೋಚಲಿಲ್ಲ. ಎಲ್ಲರ ಮನಸ್ಸಿನಲ್ಲೂ ಭಯ ಆವರಿಸಿಕೊಂಡಿತ್ತು. ಆದರೆ ಸಂಪೂರ್ಣ ನೌಕೆ ಮುಳುಗಲಾರಂಭಿಸಿದ ಕೂಡಲೇ ಟ್ಯೂಬಲ್ ಎಲ್ಲರಿಗೂ ಸಮುದ್ರಕ್ಕೆ ಧುಮುಕುವಂತೆ ಆದೇಶ ನೀಡಿದ. ಟ್ಯೂಬಲ್ ಗುಂಪಿನಲ್ಲಿ 325 ಜನರಿದ್ದರು. ಎಲ್ಲರೂ ಪರಸ್ಪರ ಬಿಗಿದುಕೊಂಡು ದೂರ ತೇಲಿಕೊಂಡು ಹೋಗದಂತೆ ಟ್ಯೂಬಲ್ ಸೂಚಿಸಿದ್ದ. ಎಲ್ಲರೂ ಲೈಫ್ ಜಾಕೆಟ್ ಧರಿಸಿ ತೇಲುತ್ತಿದ್ದರು. ಮೊದಲನೇ ದಿನ ನಾವಿಕರು ಯಾವುದೇ ಅಪಾಯವಿಲ್ಲದೆ ನಿರಾತಂಕವಾಗಿ ಕಳೆದರು. ಎರಡನೇ ದಿನ ಯಾರೂ ಊಹಿಸಿರದ ಶತ್ರುಗಳು ಎದುರಾದವು. ಶಾರ್ಕ್ ಮೀನುಗಳು ಹಿಂಡು ಹಿಂಡಾಗಿ ನೀರಿನ ತಳದಲ್ಲಿ ನಾವಿಕರನ್ನು ಹಿಂಬಾಲಿಸತೊಡಗಿದಾಗ ತಾವು ನೌಕೆಯಿಂದ ನೇರವಾಗಿ ಸಾವಿನ ಕೂಪಕ್ಕೆ ಧುಮುಕಿದ್ದೇವೆಂದು ಅರಿವು ಅವರಿಗಾಗಿತ್ತು. ಸ್ಫೋಟಗಳ ಸದ್ದು, ಮುಳುಗುತ್ತಿರುವ ಹಡಗು, ನೀರಿನಲ್ಲಿ ಬೆರೆತ ರಕ್ತದಿಂದ ಕೆಂಪಾದ ನೀರು ಶಾರ್ಕ್ ಮೀನುಗಳನ್ನು ಆಕರ್ಷಿಸಿತ್ತು. ಶಾರ್ಕ್ ಮೀನುಗಳು ಹತ್ತಿರ ಬಂದಾಗಲೆಲ್ಲ ಎಲ್ಲರೂ ಜೋರಾಗಿ ಕಿರುಚುತ್ತಾ ಕಾಲಿನಲ್ಲಿ ಒದೆಯಲು ಆರಂಭಿಸಿದರು. ಹೀಗಾಗಿ ಅವರ ಗುಂಪಿನ ಮೇಲೆ ದಾಳಿಗೆ ಶಾರ್ಕ್ ಮೀನುಗಳು ಹಿಂಜರಿದವು. ತೀವ್ರ ಗಾಯಗೊಂಡವರು ಮೃತಪಟ್ಟರೆ ಅವರ ಲೈಫ್ ಜಾಕೆಟ್ ತೆಗೆದು ಅವರ ಆತ್ಮಕ್ಕೆ ಶಾಂತಿ ಸಿಗುವಂತೆ ದೇವರಲ್ಲಿ ಪ್ರಾರ್ಥಿಸಿ ಟ್ಯೂಬಲ್ ಶವವನ್ನು ನೀರಿನಲ್ಲಿ ತೇಲಿಬಿಡುತ್ತಿದ್ದ. ಹೀಗೆ ತೇಲಿಬಿಟ್ಟ ಶವಗಳು ಶಾರ್ಕ್ ಮೀನುಗಳಿಗೆ ಆಹಾರವಾಗುತ್ತಿತ್ತು. ಶಾರ್ಕ್ಗಳ ಹರಿತವಾದ ಹಲ್ಲುಗಳ ಪ್ರಹಾರಕ್ಕೆ ಸಿಕ್ಕಿ ಸಮುದ್ರದಲ್ಲಿ ರಕ್ತದೋಕುಳಿ ಹರಿದಂತೆ ಗೋಚರಿಸಿತು. 2ರಿಂದ 3 ದಿನಗಳ ಕಾಲ ಹಸಿವು, ನೀರಿನ ದಾಹದಿಂದ ನಾವಿಕರು ತತ್ತರಿಸಿದರು. ಸಮುದ್ರ ನೀರನ್ನು ನಾವಿಕರು ಕುಡಿಯದಂತೆ ತಡೆಯಲು ಟ್ಯೂಬಲ್ ಹರಸಾಹಸಪಟ್ಟ. ಅವನ ಮಾತು ಲೆಕ್ಕಿಸದೆ ಸಮುದ್ರದ ಉಪ್ಪು ನೀರನ್ನು ಕುಡಿದ ಕೆಲವರು ಭ್ರಮಾಲೋಕದಲ್ಲಿ ಮುಳುಗಿದರು. ತಮ್ಮನ್ನು ಯಾರೋ ರಕ್ಷಿಸಲು ಬಂದಿದ್ದಾರೆಂದು ತಾವು ದಡದ ಸಮೀಪ ಬಂದಿದ್ದೇವೆಂಬ ಭ್ರಮೆಯಲ್ಲಿ ಮುಳುಗಿದರು. ಆ ಭ್ರಮೆಯಲ್ಲಿ ಗುಂಪನ್ನು ತ್ಯಜಿಸಿ ದೂರ ಸರಿದ ಅನೇಕ ಮಂದಿ ಶಾರ್ಕ್ ಮೀನುಗಳ ದಾಳಿಗೆ ಗುರಿಯಾಗಿ ಪ್ರಾಣ ಕಳೆದುಕೊಂಡರು. ಶಾರ್ಕ್ ದಾಳಿಗೊಳಗಾಗಿದ್ದವರ ಆರ್ತನಾದ ಸಮುದ್ರದ ಭೋರ್ಗರೆತದ ಶಬ್ದದಲ್ಲಿ ಲೀನವಾಗಿತ್ತು.
ಸಾವು ಬದುಕಿನ ನಡುವೆ ಹೋರಾಟ ಮಾಡುತ್ತಾ ಜೀವ ಉಳಿಸಲು ಹರಸಾಹಸ ಪಡುತ್ತಿದ್ದ ಸಿಬ್ಬಂದಿಗೆ ನಾಲ್ಕನೇ ದಿನದ ಮಧ್ಯಾಹ್ನ ಆಶಾಕಿರಣವೊಂದು ಗೋಚರಿಸಿತು. ನೌಕೆಯಿಂದ ಸೋರಿದ ನೀರಿನ ಮೇಲೆ ತೇಲುತ್ತಿದ್ದ ತೈಲದ ಪದರ ಸಮುದ್ರದ ಮೇಲೆ ಹಾರುತ್ತಿದ್ದ ಬಾಂಬರ್ ವಿಮಾನವೊಂದರ ಪೈಲಟ್ ಕಣ್ಣಿಗೆ ಗೋಚರಿಸಿತು. ವಿಮಾನವನ್ನು ಹತ್ತಿರ ತಂದಾಗ ನೀರಿನಲ್ಲಿ ತೇಲುತ್ತಿರುವ ನೌಕೆಯ ಸಿಬ್ಬಂದಿ ಕಂಡುಬಂದರು. ಬಳಿಕ ಜೀವರಕ್ಷಕ ದೋಣಿಗಳ ಮೂಲಕ ಬದುಕುಳಿದವರನ್ನು ಸುರಕ್ಷಿತವಾಗಿ ರಕ್ಷಿಸಲಾಯಿತು. ನೌಕೆಯಲ್ಲಿದ್ದ 1196 ಸಿಬ್ಬಂದಿಯಲ್ಲಿ 317 ಸಿಬ್ಬಂದಿ ಮಾತ್ರ ಬದುಕುಳಿದಿದ್ದರು. 100ಕ್ಕೂ ಹೆಚ್ಚು ಜನರು ರಕ್ತಪಿಪಾಸು ಶಾರ್ಕ್ ಮೀನುಗಳ ಬಾಯಿಗೆ ತುತ್ತಾಗಿ ಪ್ರಾಣ ಕಳೆದುಕೊಂಡಿದ್ದರು. ಈ ಘಟನೆಗೆ ಪ್ರತ್ಯಕ್ಷದರ್ಶಿಯಾಗಿ ಉಳಿದಿದ್ದ ಹಾರ್ಲಾನ್ ಟ್ಯೂಬಲ್ ಮತ್ತಿತರ ಸಿಬ್ಬಂದಿ ತಮ್ಮ ಭಯಾನಕ ಅನುಭವವನ್ನು ಯಾರ ಬಳಿಯೂ ಹಂಚಿಕೊಳ್ಳದೆ ಅನೇಕ ವರ್ಷಗಳ ತನಕ ಮೌನ ವಹಿಸಿದ್ದರು. ಆದರೆ ತರುವಾಯ ತಮ್ಮ ನಿರ್ಧಾರ ಬದಲಿಸಿ ಮುಂದಿನ ಪೀಳಿಗೆಗೆ ಸಹಕಾರಿಯಾಗಲೆಂದು ಜಗತ್ತಿಗೆ ನಡೆದ ಘಟನೆಯನ್ನು ಬಿಚ್ಚಿಟ್ಟಾಗ ಟ್ಯೂಬಲ್ ಸಾಹಸವನ್ನು ಜನರು ಕೊಂಡಾಡಿದರು. 2018ರಂದು ತಮ್ಮ 96ನೇ ವಯಸ್ಸಿನಲ್ಲಿ ಟ್ಯೂಬಲ್ ನಿಧನರಾದರು.